Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಪ್ರಿಯ ದೇವಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾನೆಂಬುದಾಗಿ ನಾನು ನಂಬುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಎಂಬುದಾಗಿ ನಾನು ಭರವಸೆಯುಳ್ಳವನಾಗಿದ್ದೇನೆ. ದೇವರು ಯಾವಾಗಲೂ ತನ್ನ ನಂಬಿಕೆಯನ್ನು ನೋಡುತ್ತಾನೆ. ಬೈಬಲ್ ಹೇಳ್ತದೆ, ವಾಕ್ಯವನ್ನು ಕೇಳ್ತಾ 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 ನಮಗೆ ನಂಬಿಕೆ ಬರ್ತದೆ. ವಾಕ್ಯವನ್ನು ಕೇಳಿಸಿಕೊಳ್ತಾ ಕೇಳಿಸಿಕೊಳ್ತಾ ನಂಬಿಕೆ ಬರ್ತದೆ. ಆ ನಂಬಿಕೆಯಲ್ಲಿ ನಾವು ಬೆಳೆಯುವಾಗ, ನಂಬಿಕೆ ಇರುವಂತಹ ವ್ಯಕ್ತಿ, ಯೇಸು ಸ್ವಾಮಿಯನ್ನು ನಂಬಿದಂತಹ ವ್ಯಕ್ತಿ, ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟಿರುವಂತಹ ವ್ಯಕ್ತಿ ನಂಬಿಕೆಯನ್ನು ಇಟ್ಟುಕೊಂಡು ಸುಮ್ಮನೆ ಇರುವುದಿಲ್ಲ. ಆ ನಂಬಿಕೆಗೆ ತಕ್ಕನಾದ ಕ್ರಿಯೆಯನ್ನು ತೋರಿಸಬೇಕೆಂಬುದಾಗಿ ದೇವರು ಇಷ್ಟಪಡ್ತಾನೆ. ಅಥವಾ ನಂಬಿಕೆ ಇರುವಂತಹ ವ್ಯಕ್ತಿ ದೇವರಿಗೋಸ್ಕರ ಏನಾದರೂ ಮಾಡಬೇಕು, ನಂಬಿಕೆ ಇದೆಯಲ್ಲ ಎಂಬುದಾಗಿ ಆತನು ತೋರಿಸಲಿಕ್ಕೆ ಇಷ್ಟಪಡುವವನಾಗಿರುತ್ತಾನೆ. ಅದೇ ರೀತಿ ನಾವು ಯಾಕೋಬನು ಹೇಳ್ತದೆ, ಯಾಕೋಬನ ಪತ್ರಿಕೆಯಲ್ಲಿ ಹೇಳ್ತದೆ, ಕ್ರಿಯೆ ಇಲ್ಲದ ನಂಬಿಕೆಯು ಸತ್ತದ್ದೇ. ಹೇಗೆ ಆತ್ಮವಿಲ್ಲದ ದೇಹ ಸತ್ತದಾಗಿರುವ ಪ್ರಕಾರವೇ ಕ್ರಿಯೆ ಇಲ್ಲದ ನಂಬಿಕೆ ಸತ್ತು ಹೋಗಿರ್ತದೆ ಎಂಬುದಾಗಿ ಯಾಕೋಬನು ಬಹಳಷ್ಟು ಸ್ಪಷ್ಟವಾಗಿ ಹೇಳ್ತಾನೆ. ಅದೇ ಯಾಕೋಬನ ಬರೆದ ಪತ್ರಿಕೆಯಲ್ಲಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಯಾಕೋಬನ ಬರೆದ ಪತ್ರಿಕೆ 2ನೇ ಅಧ್ಯಾಯ 18ನೇ ವಚನ ಹೀಗೆ ಹೇಳ್ತದೆ, ಹೀಗಲ್ಲವಾದರೆ ಒಬ್ಬ ಮನುಷ್ಯನು ನಿನಗೆ ನಂಬಿಕೆಯುಂಟು, ನನಗೆ ಕ್ರಿಯೆಗಳುಂಟು, ನಾನು ನಿನ್ನ ಕ್ರಿಯೆಗಳ ಮುಖಾಂತರ ನನ್ನ ನಂಬಿಕೆಯನ್ನು ತೋರಿಸುತ್ತೇನೆ, ನೀನು ಕ್ರಿಯೆಗಳಿಲ್ಲದೆ ನಿನ್ನ ನಂಬಿಕೆಯನ್ನು ನನಗೆ ತೋರಿಸು ನೋಡೋಣ ಎಂದು ಹೇಳುವನಲ್ಲವೇ. ಅದೇ ರೀತಿ ಒಬ್ಬ ವ್ಯಕ್ತಿ ಹತ್ರ ನಂಬಿಕೆ ಇದೆ, ಇನ್ನೊಬ್ಬ ವ್ಯಕ್ತಿ ಹತ್ರ ಕ್ರಿಯೆಗಳಿದೆ. ಆದರೆ ನಂಬಿಕೆ ಇರುವಂತಹ ವ್ಯಕ್ತಿ ಕ್ರಿಯೆಗಳ ಮೂಲಕ ತನ್ನ ನಂಬಿಕೆಯನ್ನು ತೋರಿಸಬೇಕಾಗ್ತದೆ. ಆದರೆ ಕ್ರಿಯೆಗಳಿರುವಂತಹ ವ್ಯಕ್ತಿ ಕ್ರಿಯೆಗಳನ್ನು ಮಾಡೋದ್ರ ಮೂಲಕ ತನ್ನ ನಂಬಿಕೆ ಏನೆಂಬುದಾಗಿ ದೇವರಿಗೆ ತೋರಿಸಬೇಕಾಗಿರ್ತದೆ. ಅದೇ ರೀತಿ ಅಬ್ರಹಾಮನು ತನ್ನ ನಂಬಿಕೆಯನ್ನು ತೋರ್ಪಡಿಸಿದ. ಹೇಗೆ? ಬರೀ ನಾನು ನಂಬಿದ್ದೀನಿ, ನಾನು ಹಾಗೆ ಮಾಡ್ತೀನಿ, ನಾನು ದೇವರಿಗೋಸ್ಕರ ಹೀಗೆ ಮಾಡ್ತೀನಿ, ಏನೆಲ್ಲ ಮಾಡ್ತೀನಿ, ನಾನು ಹಾಗೆ ಪ್ರಾರ್ಥಿಸ್ತೀನಿ, ಹೀಗಿದ್ದೀನಿ, ಏನನ್ನೂ ಹೇಳಲಿಲ್ಲ. ದೇವರವನು ಹೇಳಿದರು, ಕ್ರಿಯೆಯನ್ನು ಮಾಡಲಿಕ್ಕೆ ಹೇಳಿದರು. ಏನು ಕ್ರಿಯೆ? ತನ್ನ ಒಬ್ಬನೇ ಮಗನನ್ನು, ನಿನಗಿರುವ ಒಬ್ಬನೇ ಮಗನನ್ನು ನನಗೆ ಸರ್ವಾಂಗ ಹೋಮ ಮಾಡು ಎಂಬುದಾಗಿ ಹೇಳಿದಾಗ ಅವನ ನಂಬಿಕೆ ಪರೀಕ್ಷೆಗೆ ಒಳಪಟ್ಟಿತು ಪ್ರಿಯರೇ. ಆ ನಂಬಿಕೆ ಪರೀಕ್ಷೆಗೆ ಒಳಪಡುವಾಗ ಅದನ್ನು ನಾವು ಕ್ರಿಯೆಯಲ್ಲಿ ತೋರಿಸಬೇಕಾಗ್ತದೆ. ಅದೇನು ಮಾಡ್ದ? ಆತನೇನನ್ನೂ ಮಾತನಾಡಲಿಲ್ಲ. ದೇವರ ಮಾತಿಗೆ ವಿಧೇಯನಾಗಿ ತನ್ನ ಮಗನನ್ನು ದೇವರು ಹೇಳಿದ ರೀತಿಯಲ್ಲಿ ಸರ್ವಾಂಗ ಹೋಮ ಮಾಡಲಿಕ್ಕೆ ಹೋದಾಗ ದೇವರು ಅವನನ್ನು ತಡೆದನು, ತನ್ನ ಮಗನನ್ನು ಕಡೀಲಿಕ್ಕೆ ಹೋದಾಗ. ಈಗ ನಿನ್ನ ನಂಬಿಕೆ ಎಂಥದ್ದು ಎಂಬುದಾಗಿ ತೋರಿ ಬಂತು.
ನೀನು ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ ಎಂಬುದಾಗಿ ತೋರಿ ಬಂತು, ಅಥವಾ ನಿನ್ನ ನಂಬಿಕೆ ಕ್ರಿಯೆಯ ಮೂಲಕ ಸ್ಪಷ್ಟವಾಯಿತು, ಎಷ್ಟು ಪ್ರೀತಿಸ್ತೀಯಾ ನನ್ನನ್ನು ಎಂಬುದಾಗಿ ದೇವರು ಹೇಳಿದರು. ಆಗ ಅವನು ದೇವರ ಸ್ನೇಹಿತನಾದನು ಅಬ್ರಹಾಮನು ಎಂಬುದಾಗಿ ಹೇಳ್ತದೆ. ಅದೇ ರೀತಿ ನಾನು ಕ್ರಿಯೆಗಳಿಲ್ಲದೆ ನನ್ನ ನಂಬಿಕೆಯನ್ನು ಅಥವಾ ಕ್ರಿಯೆಗಳಿಲ್ಲದೆ ನಿಮ್ಮ ನಂಬಿಕೆಯನ್ನು ತೋರಿಸಲಿಕ್ಕೆ, ಪ್ರದರ್ಶನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಕ್ರಿಯೆ ಬಹಳಷ್ಟು ಮುಖ್ಯವಾಗಿದೆ. ಬಹಳಷ್ಟು ದೇವಜನರಿಗೆ ನಂಬಿಕೆ ಇದೆ, ಬಹಳಷ್ಟು ನಂಬಿಕೆ ಇದೆ, ಬಟ್ ಕ್ರಿಯೆಯಲ್ಲಿ ಇರುವುದಿಲ್ಲ. ಒಬ್ಬರು, ನಾನು ಒಂದು ಕಡೆ ಎಲ್ಲೋ ಒಂದು ಬಸ್ಸಲ್ಲಿ ಹೋಗ್ತಾ ಇದ್ದೆ. ಹೋಗ್ತಾ ಇರುವಾಗ ಒಬ್ಬರು ಹೇಳ್ತಾರೆ, ಬಹಳಷ್ಟು ಜನಗಳಿಗೆ, ದೇವರ ಜನರಿಗೆ ಅಥವಾ ಕ್ರೈಸ್ತರಿಗೆ, ದೇವರ ಮಕ್ಕಳಿಗೆ, ದೇವರನ್ನು ಯೇಸು ಸ್ವಾಮಿಯನ್ನು ನಂಬಿದೇ ಇರೋರಿಗೆ, ಅವರು ವಾಕ್ಯವನ್ನು ನಂಬುತ್ತಾರೆ, ಓದುತ್ತಾರೆ, ನಂಬಿಕೆ ಇದೆ, ಆದರೆ ಅದನ್ನು ಪ್ರಾಕ್ಟಿಕಲ್ ಆಗಿ, ಪ್ರಾಕ್ಟಿಕಲ್ ಲೈಫ್, ಕಾರ್ಯರೂಪದಲ್ಲಿ ಇಲ್ಲ ಅದು ಎಂಬುದಾಗಿ ಹೇಳಿದರು ಒಬ್ಬರು. ನನಗೆ ಅದನ್ನು ಕೇಳಿಸ್ಕೊಂಡು ಭಾಳಷ್ಟು ಶಾಕ್ ಆಯಿತು, ಇದೇನು ಹೀಗೆ ಅಂತ. ಹಾಗೆ ಅವರು ಹೇಳಿದ್ರ ಆ ಮಾತನ್ನು ಆವತ್ತಿನಿಂದ ನಾನು ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಅಥವಾ ಚಿಂತೆ ಮಾಡ್ತಾ ಇದ್ದೀನಿ. ಹೌದು, ಅನೇಕರು ಹೀಗೆ ಇದ್ದಾರಲ್ವ, ನಂಬಿಕೆ ಇದೆ, ಬಟ್ ಅದಕ್ಕೆ ನಂಬಿಕೆಗೆ ತಕ್ಕನಾದ ಕಾರ್ಯ ಇಲ್ಲವೇ ಇಲ್ಲ ಅನೇಕ ದೇವ ಜನರಲ್ಲಿ. ಅದೇ ರೀತಿ ಯೇಸು ಸ್ವಾಮಿ ಅದಕ್ಕೆ ಹೇಳ್ತಾರೆ, ನಿಮ್ಮಲ್ಲಿ ಸಾಸಿವೆ ಕಾಳಿನಷ್ಟು ನಂಬಿಕೆ ನಿಮಗಿದ್ದರೆ ಈ ಬೆಟ್ಟವನ್ನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಅಂತ ಹೇಳಿದ್ರೆ ಬೀಳ್ತದೆ. ನಂಬಿಕೆ, ಆ ನಂಬಿಕೆಗೆ ಕ್ರಿಯೆ ಬೆಟ್ಟವನ್ನು ಕಿತ್ಕೊಂಡು ಹೋಗುವಂತ ಹೇಳೋದೇ ಕ್ರಿಯೆ ಆಗಿದೆ. ನಂಬಿಕೆ ಅಬ್ರಹಾಮನಲ್ಲಿತ್ತು. ಆ ನಂಬಿಕೆಗೆ ತಕ್ಕನಾದ ಕ್ರಿಯೆ ಅವನ ಮಗನನ್ನು ಸರ್ವಾಂಗ ಹೋಮ ಮಾಡುವುದೇ ಅವನ ಕ್ರಿಯೆ ರೂಪದಲ್ಲಿ. ಆ ಕ್ರಿಯೆ ಅವನ ನಂಬಿಕೆಯನ್ನು ಪ್ರದರ್ಶಿಸ್ತದೆ, ತೋರ್ಪಡಿಸ್ತದೆ, ಅಥವಾ ದೇವರ ಮೇಲಿನ ಪ್ರೀತಿಯನ್ನು ಅದು ತೋರಿಸ್ತದೆ. ಬರೀ ನನಗೆ ನಂಬಿಕೆ ಇದೆ, ನನಗೆ ನಂಬಿಕೆ ಇದೆ ಎಂಬುದಾಗಿ ಹೇಳುವಾಗ ಆ ನಂಬಿಕೆ ಸುಮ್ಮನೆ ಇರುತ್ತದೆ. ಆದರೆ ದೇವರು ಕೊಟ್ಟಿರುವಂತಹ ನಂಬಿಕೆ ಅದು ನಾವು ನಂಬಿದ್ದೀನಿ, ನಾನು ನಂಬಿದ್ದೀನಿ ಅಂತ ಹೇಳಿ ಸುಮ್ಮನೆ ಇರಲಿಕ್ಕಲ್ಲ ದೇವರು ನಮಗೆ ನಂಬಿಕೆಯನ್ನು ಕೊಟ್ಟಿರೋದು. ಆ ನಂಬಿಕೆಯ ಮೂಲಕ ನಾವು ದೇವರ ಕಾರ್ಯಗಳನ್ನು ಅಥವಾ ದೇವರಿಗೋಸ್ಕರ ಕ್ರಿಯೆ ರೂಪದಲ್ಲಿ ಏನಾದರೂ ಮಾಡುವುದೇ ನಂಬಿಕೆಯಾಗಿದೆ. ಅದೇ ರೀತಿ ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 23ನೇ ವಚನ ಹೇಳ್ತದೆ, ಅವರು ನಂಬಿಕೆಯ ಮೂಲಕ ರಾಜ್ಯಗಳನ್ನು ಸ್ವಾಧೀನ ಮಾಡಿಕೊಂಡರು, ಸಿಂಹಗಳ ಬಲವನ್ನು ಕಟ್ಟಿದರು, ಬೆಂಕಿಯ ಶಕ್ತಿಯನ್ನು ಸ್ಟಾಪ್ ಮಾಡಿದ್ರು ಎಂಬುದಾಗಿ ಹೇಳ್ತದೆ. ಏನು? ನಂಬಿಕೆಯ ಮೂಲಕ ರಾಜ್ಯಗಳನ್ನು ಸ್ವಾಧೀನ ಮಾಡಿಕೊಂಡ್ರು. ನಂಬಿಕೆ, ಆ ನಂಬಿಕೆ ಸರಿಯಾದ ಕ್ರಿಯೆಯ ರೂಪದಲ್ಲಿ ತೋರಿಸಬೇಕಾಗಿತ್ತು. ಅದೇ ರಾಜ್ಯಗಳನ್ನು ಸ್ವಾಧೀನ ಮಾಡಿಕೊಂಡ್ರು. ದಾನಿಯೇಲನ ನಂಬಿಕೆ ಪರೀಕ್ಷೆ, ನಂಬಿಕೆ ಇತ್ತು ದೇವರ ಮೇಲೆ, ಆದರೆ ಆ ನಂಬಿಕೆ ಏನಾಯಿತು? ಕ್ರಿಯೆ ರೂಪದಲ್ಲಿ ತೋರಿಸಬೇಕಾಗಿತ್ತು. ಹೇಗೆ ಸಿಂಹದ ಗವಿಯಲ್ಲಿ ಹಾಕಿದ್ರು, ಅಲ್ಲಿ ಅವನ ನಂಬಿಕೆ ಎಷ್ಟು ಎಂಬುದಾಗಿ ಪ್ರದರ್ಶಿಸಲ್ಪಟ್ಟಿತು. ಆಗ ಆ ಸಿಂಹದ ಗವಿಯಿಂದ ಅವನು ಹೊರಟು ಬಂದಾಗ, ಹೊರಗಡೆ ರಾಜ ತೆಗೆದಾಗ, ಆ ರಾಜ ಹೇಳ್ತಾನೆ, ದಾನಿಯೇಲನ ದೇವರೇ ನಿಜವಾದ ದೇವರು, ಎಲ್ಲ ರಾಜ್ಯದ ಜನರು ಅವನ ದೇವರಿಗೆ ಅಡ್ಡ ಬೀಳಿರಿ, ಪೂಜಿಸಿರಿ, ಆರಾಧನೆ ಮಾಡಿರಿ ಎಂಬುದಾಗಿ ಹೇಳ್ದ, ಸ್ತುತಿಸಿರಿ ಎಂಬುದಾಗಿ ಹೇಳ್ದ. ಏನು ನಂಬಿಕೆ, ನಮ್ಮ ನಂಬಿಕೆ ಯಾವಾಗ ಕಾರ್ಯರೂಪದಲ್ಲಿ ಬರ್ತದೋ ಆಗ ದೇವರನ್ನು ಮಹಿಮೆ ಪಡಿಸುವವರಾಗಿರುತ್ತೇವೆ. ಅಥವಾ ನಮ್ಮ ನಂಬಿಕೆ ಇಟ್ಟುಕೊಂಡು ಅದನ್ನು ಕಾರ್ಯರೂಪದಲ್ಲಿ ತೋರಿಸಿದಾಗ ದೇವರು ಮಹಿಮೆ ಹೊಂದುತ್ತಾನೆ, ನಾವು ದೇವರನ್ನು ಮಹಿಮೆ ಪಡಿಸುವವರಾಗಿರುತ್ತೇವೆ. ಪ್ರಿಯರೇ, ನಿಮಗೆ ನಂಬಿಕೆ ಇದೆ, ಪ್ರತಿಯೊಬ್ಬರಿಗೂ ನಂಬಿಕೆ ಇದೆ, ಪ್ರತಿಯೊಬ್ಬರಿಗೂ ನಂಬಿಕೆ ಇದೆ. ಯಾರಿಗೂ ನಂಬಿಕೆ ಇಲ್ಲದೆ ಇರುವವರು ಯಾರೂ ಇಲ್ಲ. ನಂಬಿಕೆ ಇಲ್ಲದೆ ಯಾರೂ ಕೂಡ ದೇವರ ಹತ್ರ ಬರೋದಿಲ್ಲ, ದೇವರು ಕರೆಯದ ಹೊರತು ಯಾರೂ ಬರೋದಿಲ್ಲ. ಅದರ ಅರ್ಥ ನಂಬಿಕೆ ಇದೆ. ಆದರೆ ಆ ನಂಬಿಕೆಯನ್ನು ಕಾರ್ಯ ಅಥವಾ ಕ್ರಿಯೆ ರೂಪದಲ್ಲಿ ತೋರಿಸಬೇಕೆಂಬುದಾಗಿ ಇಷ್ಟಪಡ್ತಾನೆ. ಬರೀ ನಂಬಿಕೆ ಇಟ್ಟುಕೊಂಡು ಅವನು ನೀತಿವಂತನೆಂಬುದಾಗಿ ನಿರ್ಣಯಿಸಲ್ಪಡಲಿಲ್ಲ. ಯಾರು? ಅಬ್ರಹಾಮ. ಅದನ್ನು ಕ್ರಿಯೆ ರೂಪದಲ್ಲಿ ತೋರಿಸಿದ. ದೇವರು ನಿಮಗಿರುವಂತಹ ನಂಬಿಕೆಯನ್ನು ಕ್ರಿಯೆ ರೂಪದಲ್ಲಿ, ಕಾರ್ಯರೂಪದಲ್ಲಿ ತೋರಿಸಬೇಕೆಂಬುದಾಗಿ ಇಷ್ಟಪಡ್ತಾನೆ. ಅಲ್ಲಿ ಹೇಳ್ತದೆ, ಒಬ್ಬನಿಗೆ ನಂಬಿಕೆ ಇದೆ, ಒಬ್ಬನಿಗೆ ಕ್ರಿಯೆ ಇದೆ. ನನಗೆ ನಂಬಿಕೆ ಇದೆ, ಇನ್ನೊಬ್ಬರಿಗೆ ಕ್ರಿಯೆ ಇದೆ. ನನ್ನ ನಂಬಿಕೆಯನ್ನು ಕ್ರಿಯೆ ಮೂಲಕ ತೋರಿಸ್ಬೇಕಂದ್ರೆ ದೇವರು ಅದರ ಮೂಲಕ ಮಹಿಮೆ ಹೊಂದ್ತದೆ. ಆದರೆ ಕ್ರಿಯೆ ಇರುವ ವ್ಯಕ್ತಿ, ಕಾರ್ಯರೂಪದಲ್ಲಿ ಬರುವಂತಹ ವ್ಯಕ್ತಿ ನಂಬಿಕೆಯನ್ನು ತೋರಿಸ್ಬೇಕಾಗ್ತದೆ, ತೋರಿಸಲೇಬೇಕು. ಬರೀ ನಂಬಿಕೆ ಏನೂ ಮಾಡೋದಿಲ್ಲ, ಕ್ರಿಯೆ ಮಾಡಬೇಕಾಗ್ತದೆ. ಅದರ ಮೂಲಕ ದೇವರು ಮಹಿಮೆ ಹೊಂದುತ್ತಾನೆ. ಅಥವಾ ನಮ್ಮ ನಂಬಿಕೆಯನ್ನು ನಮ್ಮ ಕ್ರಿಯೆಗಳ ಮೂಲಕ ತೋರಿಸುವುದರ ಮೂಲಕ ದೇವರು ಎಂಥವನು, ಯಾರು, ಹೇಗಿದ್ದಾನೆ, ಆತನ ಶಕ್ತಿ ಏನು ಎಂಬುದಾಗಿ ಈ ಲೋಕಕ್ಕೆ ತೋರಿಸುವುದಾಗಿದೆ. ಕ್ರಿಯೆ ರೂಪದಲ್ಲಿ, ಕಾರ್ಯರೂಪದಲ್ಲಿ ನಮ್ಮ ನಂಬಿಕೆಯನ್ನು ತೋರಿಸುವುದು. ಪ್ರಿಯರೇ, ನಿಮಗೆ ನಂಬಿಕೆ ಇದೆ, ಆ ನಂಬಿಕೆ ಕ್ರಿಯೆ ರೂಪದಲ್ಲಿ ಬರಬೇಕು, ಕ್ರಿಯೆಯಲ್ಲಿ ತೋರಿಸಬೇಕು. ದೇವರಿಗೋಸ್ಕರ ನಮ್ಮ ನಂಬಿಕೆ ಒಂದು ಶೇಕ್ ಹಾಕಬೇಕಾಗ್ತದೆ. ಅದೇ ಕ್ರಿಯೆ. ಏನೋ ಒಂದು ಬಂದಾಗ ನನಗೆ ನಂಬಿಕೆ ಇರ್ತದೆ. ಅನೇಕ ಜನ ಏನು ಮಾಡ್ತಾರೆ, ನಂಬಿಕೆ ಇರ್ತದೆ, ಒಂದು ಸಣ್ಣ ಕಷ್ಟ ಬಂದ ತಕ್ಷಣ ದೇವರೇ ಪ್ರಾರ್ಥಿಸ್ತಾರೆ, ಪ್ರಾರ್ಥನೆಗೆ ಉತ್ತರ ಸಿಗೋದಿಲ್ಲ, ಗಲಿಬಿಲಿ ಹಾಕ್ತಾರೆ, ಟೆನ್ಷನ್ ಮಾಡ್ಕೊಳ್ತಾರೆ, ಒತ್ತಡಕ್ಕೆ ಒಳಗಾಗ್ತಾರೆ. ದೇವ ಜನರ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ಒತ್ತಡಕ್ಕೆ ಒಳಗಾಗ್ತಾರೆ, ಅನೇಕರಿಗೆ ಫೋನ್ ಮಾಡ್ತಾರೆ. ದೇವರು ನಮಗೆ ನಿಮ್ಮೊಳಗಿರುವಂಥ ಪವಿತ್ರಾತ್ಮನು ಪ್ರಾರ್ಥನೆಗೆ ಎನ್ಕರೇಜ್ ಮಾಡುವ ಆತ್ಮನಾಗಿದ್ದಾನೆ, ಇಂಟರ್ಸೀಡಿಂಗ್ ಮಾಡುವ ಆತ್ಮನಾಗಿದ್ದಾನೆ, ಗ್ಯಾಪಲ್ಲಿ ನಿಂತುಕೊಳ್ಳುವಂತಹ ದೇವರ ಆತ್ಮನಾಗಿದ್ದಾನೆ. ನಿಮ್ಮ ನಂಬಿಕೆಯನ್ನು ಹೆಚ್ಚಿಸುವವನು, ಪೂರೈಸುವವನು ದೇವರಾಗಿದ್ದಾನೆ, ಹುಟ್ಟಿಸುವವನು, ಪೂರೈಸುವವನು. ಅದಷ್ಟು ಮಾತ್ರವಲ್ಲ, ಅದನ್ನು ಬೆಳೆಯಲಿಕ್ಕೆ ಕೂಡ ಅನುಕೂಲ ಸಹಾಯ ಮಾಡುವ ಆತನು ದೇವರೇ ಆಗಿದ್ದಾನೆ, ಬೇರೆ ಯಾರೂ ಅಲ್ಲ. ನಂಬಿಕೆ ಯಾರು ಹುಟ್ಟಿಸಿದಾನೋ ಅದನ್ನು ಪೂರೈಸ್ತಾನೆ, ಅದನ್ನು ಬೆಳೆಯಲಿಕ್ಕೂ ಕೂಡ ಅನುಕೂಲವನ್ನು ಮಾಡ್ತಾನೆ. ನಿಮ್ಮ ನಂಬಿಕೆ ಕ್ರಿಯೆ ರೂಪದಲ್ಲಿ ತೋರಿಸ್ಬೇಕಂದ್ರೆ ನೀವು ದೇವರು ಕೊಡುವಂತಹ ಅನೇಕ ಒಂದು ಕೆಲವು ಕಾರ್ಯರೂಪದಲ್ಲಿ ನಿಮಗೆ ಬರ್ತದೆ. ಅವಾಗ ಆ ಕ್ರಿಯೆಯನ್ನು ತೋರಿಸಲಿಕ್ಕೆ, ನಂಬಿಕೆಯನ್ನು ಕ್ರಿಯೆ ರೂಪದಲ್ಲಿ ತೋರಿಸಲಿಕ್ಕೆ ನಿಮಗೆ ದೇವರು ಅನೇಕ ಅವಕಾಶಗಳನ್ನು ಕೊಡ್ತಾನೆ. ಅದನ್ನು ತಿಳಿದುಕೊಂಡು ಅದನ್ನು ತೋರಿಸಿದಾಗ ದೇವರು ಮೇಲಕ್ಕೆ ತೆಗೆದು ಆ ನಂಬಿಕೆಯ ಒಂದು ನಂಬಿಕೆಯಲ್ಲಿ ಅನೇಕ ಹಂತಗಳಿವೆ. ಆ ನಂಬಿಕೆಯಿಂದ ದೇವರು ಇನ್ನೊಂದು ಹಂತಕ್ಕೆ ದೇವರು ತೆಗೆದುಕೊಂಡು ಹೋಗ್ತಾರೆ. ನೀವು ಎಲ್ಲಿಯ ತನಕ ನಿಮ್ಮ ನಂಬಿಕೆಯನ್ನು ಕ್ರಿಯೆ ರೂಪದಲ್ಲಿ ತೋರಿಸೋದಿಲ್ವೋ ಅದೇ ನಂಬಿಕೆಯಲ್ಲಿ ಯಾವ ಲೆವೆಲಲ್ಲಿ ಹಂತದಲ್ಲಿ ಇದ್ದೀರೋ ಆ ನಂಬಿಕೆ ಹಂತದಲ್ಲಿ ಅಲ್ಲೇ ಇರ್ತೀರ, ಮೇಲಕ್ಕೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಪ್ರಿಯರೇ. ಅದೇ ರೀತಿ ಒಂದು ಚಿಕ್ಕ ಪ್ರಾಬ್ಲಮ್ ಬಂದ ತಕ್ಷಣ ಟೆನ್ಷನ್, ನಂಬಿಕೆ ಇದೆ, ಆದರೆ ಕಾರ್ಯರೂಪದಲ್ಲಿ ದೇವರೇನೋ ಮಾಡ್ತಾ ಇದ್ದಾನೆ, ನನ್ನ ಮೂಲಕ ಏನೋ ಮಾಡ್ತಾ, ನನಗೇನೋ ಅದನ್ನು ಒಂದು ಆತ್ಮನಿಂದ ವಿವೇಚನೆ ಮಾಡಿ ದೇವರ ಆತ್ಮನಿಂದ ನೋಡುವಾಗ ನಿಮ್ಮ ನಂಬಿಕೆ ಏನಾಗಿದೆ, ಅದಕ್ಕೆ ತಕ್ಕನಾದ ಕ್ರಿಯೆ ಏನು ಮಾಡಬೇಕು, ಏನಾಗ್ತಾ ಇದೆ, ಒಂದು ಚಿಕ್ಕ ಪ್ರಾಬ್ಲಮ್ ಏನಿದು ಅಂತ ನೀವು ಪ್ರಾರ್ಥಿಸುವಾಗ ದೇವರು ನಿಮಗೆ ಆ ನಂಬಿಕೆಯನ್ನು ಕಾರ್ಯರೂಪದಲ್ಲಿ ದೇವರನ್ನು ಘನಪಡಿಸಲಿಕ್ಕೆ ದೇವರು ನಿಮಗೆ ಅವಕಾಶ ಕೊಡ್ತಾನೆ. ನಿಮ್ಮ ನಂಬಿಕೆ ಕಾರ್ಯರೂಪದಲ್ಲಿ, ಬರೀ ನಮ್ಮ ನಂಬಿಕೆ ಬರೀ ಮಾತನಾಡುವುದರಲ್ಲಿ, ನನ್ನ ನಂಬಿಕೆ ಹಾಗೆ, ನಾನು ಹಾಗೆ ಮಾಡ್ತೀನಿ, ನಾನು ಹೀಗೆ ಮಾಡ್ತೀನಿ, ಅಥವಾ ಹಾಗೆ ಮಾಡಿದೆ ಹೀಗೆ ಮಾಡಿದೆ ಎಂಬುದಾಗಿ ಮಾತಿನಲ್ಲಿ ಇರುವಂಥದ್ದಲ್ಲ ನಂಬಿಕೆ. ಅದು ಪ್ರಾಕ್ಟಿಕಲ್ ಆಗಿ ಕ್ರಿಯೆಯಲ್ಲಿ ಕಾರ್ಯರೂಪದಲ್ಲಿರಬೇಕು. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯಾರಿಗೆಲ್ಲ ದೇವರೇ ನಂಬಿಕೆ ಇದೆಯೋ ಅವರ ನಂಬಿಕೆ ಕರ್ತನೆ ಖಂಡಿತವಾಗಿ ಮಸ್ಟ್ ಅಂಡ್ should ಕಾರ್ಯ ರೂಪದಲ್ಲಿ ತೋರಿಸುವುದಾಗಬೇಕು ದೇವರೇ. ಬರೀ ನಂಬಿಕೆ ಬಗ್ಗೆ ಪ್ರೀಚ್ ಮಾಡೋದಲ್ಲ, ನಂಬಿಕೆ ಬಗ್ಗೆ ಹೇಳೋದಲ್ಲ, ನಂಬಿಕೆ ಬಗ್ಗೆ ಹಾಡುಗಳನ್ನು ಹಾಡ್ಬೋದು, ಆದರೆ ಆ ನಂಬಿಕೆ ಕಾರ್ಯ ರೂಪದಲ್ಲಿ ತೋರಿಸುವುದಾಗಿರಬೇಕು. ಪವಿತ್ರಾತ್ಮನೇ ನೀನು ಸಹಾಯ ಮಾಡು. ಎಲ್ಲರನ್ನ ನಂಬಿಕೆ ಯೇಸುವಿನ ನಾಮದಲ್ಲಿ ಕಾರ್ಯರೂಪದಲ್ಲಿ ಕ್ರಿಯೆ ರೂಪದಲ್ಲಿ ಪ್ರದರ್ಶಿಸುವುದಾಗಿರಬೇಕು ದೇವರೇ. ನೀನು ಸಹಾಯ ಮಾಡು. ನಂಬಿಕೆ ಸುಮ್ಮನೆ ವ್ಯರ್ಥವಾಗಬಾರದು ದೇವರೇ. ನಂಬಿಕೆ ಅಂದರೆ ಬರೀ ಸಭೆಗೆ ಹೋಗಿ ಬಂದು ಸಂಡೆ ವಾಕ್ಯ ಕೇಳಿ ಅದನ್ನು ಮರೆತು ಮತ್ತೆ ನಮ್ಮ ಲೋಕದಲ್ಲಿ ತೊಡಗಿಕೊಳ್ಳುವುದಲ್ಲ ನಂಬಿಕೆ. ದೇವರೇ, ನಂಬಿಕೆ ಬಹಳಷ್ಟು ದೊಡ್ಡ ವಿಚಾರವಾಗಿದೆ. ಆ ನಂಬಿಕೆಗೆ ತಕ್ಕನಾದ ಕ್ರಿಯೆಯನ್ನು ಇವರು ತೋರಿಸಲಿಕ್ಕೆ ಪವಿತ್ರಾತ್ಮನೇ ನೀನು ಸಹಾಯ ಮಾಡು. ಪರಿಶುದ್ಧಾತ್ಮನೇ, ಅವರ ನಂಬಿಕೆ ಹೆಚ್ಚಲ್ಪಡಲಿ. ನಂಬಿಕೆ ಹುಟ್ಟಿಸಿದೆಯಲ್ಲಪ್ಪ, ಅದು ಬೆಳೆಯಲಿ ಯೇಸುವಿನ ನಾಮದಲ್ಲಿ, ಕ್ರಿಯೆಗಳ ಮೂಲಕ ತೋರಿಸಲ್ಪಡಲಿ ದೇವರೇ. ನೀನು ಸಹಾಯ ಮಾಡು, ಆಶೀರ್ವಾದ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ತಂದೆಯಾದ ದೇವರೇ, ಆಮೇನ್, ಆಮೇನ್.